ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, Shivamoggaದಲ್ಲಿ Ganeshotsavaಕ್ಕೆ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಎಸ್ಪಿ ಏನೆಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು?
ನಂದಿನಿ, ಬಹಳ ಮುಖ್ಯವಾಗಿ shivamogga ನಗರದಲ್ಲಿ ಮತ್ತೆ shivamogga ಜಿಲ್ಲೆಯಲ್ಲಿ ಗಣೇಶೋತ್ಸವ ಹಿನ್ನೆಲೆಯಲ್ಲಿ ಮತ್ತೆ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಯಾವ್ಯಾವ ಬಂದೋಬಸ್ತ್ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅನ್ನುವಂತ ಅಂಶವನ್ನ SP Mithun Kumar ಅವರು ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದ್ದಾರೆ. ಸರಿಸುಮಾರು KSRP ತುಕಡಿಗಳಾಗಿರ್ಬೋದು, ಮತ್ತೆ ರಿಸರ್ವ್ ಪೊಲೀಸ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಎಲ್ಲಾ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಎಲ್ಲ ಸೇರಿ ಸರಿಸುಮಾರು 1,000ಕ್ಕಿಂತ ಹೆಚ್ಚು ಪೊಲೀಸರು Shivamoggaದಲ್ಲಿ ಭದ್ರತೆಗೆ ನಿಯೋಜನೆ ಮಾಡಲಾಗಿದೆ. ಇನ್ನುಳಿದಂತೆ ಬಂದೋಬಸ್ತ್ ವಾಹನಗಳನ್ನು ಸಹ ನಿಯೋಜನೆ ಮಾಡಲಾಗಿದೆ. ಗಸ್ತು ವಾಹನಗಳಿರುತ್ತೆ ಮತ್ತೆ ನಿರಂತರ ಪೆಟ್ರೋಲಿಂಗ್ ಇರುತ್ತೆ. ಗಣಪತಿ ಹಬ್ಬ ವಿಸರ್ಜನಾ ಪೂರ್ವ ಮೆರವಣಿಗೆಯಾಗಿ ವಿಸರ್ಜನೆ ಆಗುವವರೆಗೂ ಸಹ ಸರಿಸುಮಾರು ಒಂದು 15 ದಿನಗಳ ಕಾಲ ನಿರಂತರ ಪೊಲೀಸರ ಬಿಗಿ ಭದ್ರತೆ shivamogga ನಗರದಲ್ಲಿ ಮಾತ್ರ ಅಲ್ಲ, shivamogga ಜಿಲ್ಲೆ ಎಲ್ಲಾ ಕಡೆ ಇರುತ್ತೆ ಅಂತ ಅನ್ನುವಂಥ ಅಂಶವನ್ನ SP Mithun Kumar ಅವರು ಹೇಳಿದ್ದಾರೆ. ಮತ್ತೆ ಗಣಪತಿ ಯಾವ ಪ್ರತಿಷ್ಠಾಪನಾ ಸಮಿತಿಗಳಿದಾವೆ ಮತ್ತೆ ಬೇರೆ ಬೇರೆ ಸಮಿತಿಗಳಿದಾವೆ, ಅವರೆಲ್ಲರ ಜೊತೆಗೂ ಸಹ ಶಾಂತಿ ಸಭೆಯನ್ನ ಮಾಡಿ ಅವ್ರ ಜೊತೆಗೆ ಎಲ್ಲ ಚರ್ಚೆಗಳನ್ನ ಮಾಡಿ ಮತ್ತೆ ಬೇರೆ ಬೇರೆ shivamogga ನಗರ ಮತ್ತೆ ಬೇರೆ ಬೇರೆ ಹೋಬಳಿವಾರು ಮತ್ತೆ ತಾಲೂಕುವಾರು ಅಲ್ಲೂ ಸಹ ಸಭೆಗಳನ್ನ ಮಾಡಿ ಅವರ ಸಾರ್ವಜನಿಕರ ಜೊತೆ ಗಣೇಶೋತ್ಸವ ಸಮಿತಿಗಳ ಜೊತೆ ಚರ್ಚೆಯನ್ನ ಮಾಡಿದ ಅಂಶವನ್ನ ಅವರು ಗಮನಕ್ಕೆ ತಂದಿದ್ದಾರೆ. ಅವ್ರ ಜೊತೆ ಚರ್ಚೆಯನ್ನ ಮಾಡಿ ಭದ್ರತೆಗೆ ಏನೇನು ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತ ಅಂಶಗಳನ್ನ SP ಅವರು ಹೇಳಿದ್ದಾರೆ. ಮತ್ತೆ ಪೊಲೀಸ್ ಇಲಾಖೆ ಬಹಳ ಕಟ್ಟುನಿಟ್ಟಿನ ಸೂಚನೆಗಳನ್ನ ಕೊಟ್ಟಿದೆ. ಗಣಪತಿ ಏನು ಪ್ರತಿಷ್ಠಾಪನೆ ಮಾಡ್ತಾರೆ ಅಲ್ಲಿ CC ಕ್ಯಾಮೆರಾಗಳನ್ನ ಅಳವಡಿಸಬೇಕು, ಮತ್ತೆ ಅವರ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಯಾವ ಮಾರ್ಗದಲ್ಲಿ ಸಾಗುತ್ತೆ ಅನ್ನೋದನ್ನ ಪೊಲೀಸ್ ಇಲಾಖೆ ನಿರ್ದಿಷ್ಟಪಡಿಸಿರುತ್ತೆ. ಅದು ಸಮಿತಿಗಳ ಜೊತೆಗೆ ಚರ್ಚೆ ಮಾಡಿ ಅದನ್ನ ಅಂತಿಮಗೊಳಿಸುತ್ತೆ. ಆ ಮಾರ್ಗದಲ್ಲೇ ಮೆರವಣಿಗೆ ಸಾಗಬೇಕು. ಗಣಪತಿ ತರೋದು ಹೇಗೆ, ತರುವ ಸಂದರ್ಭದಲ್ಲಿ ಮೆರವಣಿಗೆ ಹೇಗೆ, ಮತ್ತೆ ಮೆರವಣಿಗೆ ಸಂದರ್ಭದಲ್ಲಿ ಏನೇನು ನಿಯಮಗಳನ್ನ ಪಾಲಿಸಬೇಕು, ಮತ್ತೆ ಜಿಲ್ಲಾಡಳಿತ ಏನು ಸೂಚನೆ ಕೊಟ್ಟಿದೆ, ಈ ಬ್ಯಾನರ್ಗಳು, ಬಂಟಿಂಗ್ಗಳು, ಫ್ಲೆಕ್ಸ್ಗಳು ಇದನ್ನ ಅವಾಯ್ಡ್ ಮಾಡಿ ಅಂತೇಳಿ, ಆಮೇಲೆ ಪ್ಲಾಸ್ಟಿಕ್ ಅನ್ನ ಬಳಸೋ ಹಾಗೆ ಇಲ್ಲ, ಈ ತರ ಹಲವು ಅಂಶಗಳನ್ನ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪೊಲೀಸ್ ಕ್ರಮಗಳನ್ನು ತೆಗೆದುಕೊಂಡಿದೆ. ಹಾಗಾಗಿ ಎಲ್ಲಾ ಅಂಶಗಳನ್ನ ಅವರು ಪತ್ರಿಕಾಗೋಷ್ಠಿಯಲ್ಲಿ ವಿವರವಾಗಿ ಹೇಳಿದೆ. ಮತ್ತೆ ಸ್ವಯಂ ಸೇವಕರ ನೇಮಕ ಮತ್ತೆ ನಿಯೋಜನೆ ಬಗ್ಗೆನೂ ಸಹ ಏನು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಸಾರ್ವಜನಿಕರಿಂದ, ಆ ಅಂಶವನ್ನು ಸಹ ಅವರು ಮಾಧ್ಯಮದ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ Shivamoggaದಲ್ಲಿ ಮತ್ತೆ shivamogga ಮಾತ್ರ ಅಲ್ಲ, ಇಡೀ shivamogga ಜಿಲ್ಲೆಯಲ್ಲಿ ನಡೆತಕ್ಕಂಥ ಗಣೇಶೋತ್ಸವಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಜಿಲ್ಲಾ ಪೊಲೀಸ್ ಇಲಾಖೆ ಮಾಡಿಕೊಂಡಿದೆ, ಜಿಲ್ಲಾಡಳಿತವೂ ಸಹ ಮಾಡಿಕೊಂಡಿದೆ. ನಂದಿನಿ,
ಹಾಗೆಯೇ ಈಗಾಗಲೇ ಶಾಂತಿ ಸಭೆಗಳನ್ನ ಎಸ್ಪಿ ಅವರು ಮಾಡಿದ್ದಾರೆ. ಕಳೆದ ಬಾರಿಯ ಘಟನೆಗಳು ಮರುಕಳಿಸದಂತೆ ಕ್ರಮ ಕೈಗೊಳ್ಳಲು ಪೊಲೀಸ್ ಇಲಾಖೆ ಕೂಡ ಮುಂದಾಗಿದೆ. ಈ ಕುರಿತ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, ಪ್ರತಿ ಬಾರಿ ಗಣೇಶೋತ್ಸವ ಸಂದರ್ಭದಲ್ಲಿ ಮತ್ತೆ ಬಹಳ ಪ್ರಮುಖವಾದ ಕಾರ್ಯಕ್ರಮ ಇರ್ತಕ್ಕಂಥ ಸಂದರ್ಭದಲ್ಲಿ ಸಂಶಯಾಸ್ಪದ ವ್ಯಕ್ತಿಗಳೇನಿರ್ತಾರೆ ಮತ್ತೆ ರೌಡಿ ಶೀಟರ್ಸ್ ಏನಿರ್ತಾರೆ ಅವರನ್ನ ಗಡಿಪಾರು ಮಾಡುವಂತ ಕ್ರಮವನ್ನ ಜಿಲ್ಲಾ ದಂಡಾಧಿಕಾರಿಗಳು ಕೈಗೊಳ್ತಾರೆ. ಅದು ಪೊಲೀಸ್ ಇಲಾಖೆ ಶಿಫಾರಸಿನ ಮೇಲೆ. ಈ ಬಾರಿ ಸಹ ಸುಮಾರು 50ಕ್ಕಿಂತ ಹೆಚ್ಚು ಮಂದಿಯನ್ನ ಗಡಿಪಾರು ಮಾಡಲಾಗಿದೆ. ಮತ್ತೆ ಮುಂಜಾಗ್ರತಾ ಕ್ರಮವಾಗಿ ಹಲವರನ್ನ ಬಂಧಿಸ್ತಾರೆ, ಅಂತವರನ್ನು ಸಹ ಅರೆಸ್ಟ್ ಮಾಡಿದ್ದಾರೆ. ಯಾಕಂದ್ರೆ ಗಣಪತಿ ಹಬ್ಬದ ಈ ವಿಷಯವನ್ನು, ನಮ್ಮ ಗಣಪತಿ ಹಬ್ಬದ ಇದನ್ನ ಮುಂದಿಟ್ಕೊಂಡು ಇಲ್ಲಿ ಸಾವಿರಾರು ಜನ ಲಕ್ಷಾಂತರ ಸೇರುವಂತ ಇಂತಹ ಪ್ರಸಂಗವನ್ನು ಮುಂದಿಟ್ಕೊಂಡು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವಂತ ಘಟನೆಗಳು ನಡೀಬಾರ್ದು. ಆದ್ರೆ ಈ ಘಟನೆಯನ್ನ ಗಣಪತಿ ಹಬ್ಬ ನಡೀತಾ ಇದೆ ಅನ್ನೋ ಕಾರಣಕ್ಕೆ ಬೇರೆ ಇನ್ನೊಂದು ಯಾವುದೋ ಅವರ ವೈಯಕ್ತಿಕ ದೋಷದ ಕೆಲಸಗಳನ್ನ ಮಾಡಿ ಅದನ್ನ ಈ ಗಣೇಶೋತ್ಸವ ಮೆರವಣಿಗೆ ಏನು ಧಾರ್ಮಿಕ ಭಕ್ತರಿರ್ತಾರೆ ಇವರಿಗೆ ತಲೆ ಕಟ್ಟುವಂತ ಪ್ರಯತ್ನ ಆಗ್ಬಾರ್ದು ಅಂತ ಹೇಳಿ ಮುಂಜಾಗ್ರತಾ ಕ್ರಮವಾಗಿ ಅವರು ಪೊಲೀಸರು ಹಲವರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಆಮೇಲೆ ಗಡೀಪಾರನ್ನು ಸಹ ಮಾಡಿದ್ದಾರೆ. ಆಮೇಲೆ ಸೂಕ್ಷ್ಮವಾದ ಜಾಗಗಳಲ್ಲಿ ನಾಕಾಬಂದಿಯನ್ನ ಹೆಚ್ಚಿಸಲಾಗಿದೆ. ಈ ಎಲ್ಲಾ ಅಂಶಗಳನ್ನ ಜಿಲ್ಲಾಡಳಿತ ಈಗ ಕ್ರಮ ಕೈಗೊಂಡಿದೆ ಮತ್ತು ಎಲ್ಲಾ ಕಡೆನೂ ಸಹ ಶಾಂತಿ ಸಭೆಗಳಾಗಿದೆ. Shivamogga ನಗರದಲ್ಲಂತೂ ಸರಿಸುಮಾರು ಒಂದು 5-6 ಸುತ್ತುಗಳ ಶಾಂತಿ ಸಭೆಯಾಗಿದೆ. ಮತ್ತೆ ಶಾಂತಿ ಯಾತ್ರೆಗೂ ಸಹ ಹಲವು ಸಂಘಟನೆಗಳು Shivamoggaದಲ್ಲಿ ಒಂದು ಕಾರ್ಯಕ್ರಮವನ್ನು ಸಹ ಪ್ಲಾನ್ ಮಾಡ್ತಾ ಇದ್ದಾವೆ. ಮತ್ತೆ Shivamogga ಮಾತ್ರ ಅಲ್ಲ, ಎಲ್ಲಾ ತಾಲೂಕುಗಳಲ್ಲಿ, ಎಲ್ಲಾ ಸ್ಟೇಷನ್ ಲಿಮಿಟ್ಗಳಲ್ಲಿ, Shivamogga ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಸ್ಟೇಷನ್ಗಳಿದ್ದಾವೆ, ಎಲ್ಲಾ ಲಿಮಿಟ್ ಅಲ್ಲೂ ಸಹ ಆ ಭಾಗದ ಪ್ರಮುಖರನ್ನ ಕರೆದು ಎಲ್ಲಾ ಗಣೇಶೋತ್ಸವ ಸಮಿತಿಗಳ ಪ್ರಮುಖರು ಮತ್ತೆ ವಿವಿಧ ಧರ್ಮದ ಮುಖಂಡರನ್ನ ಪ್ರಮುಖರನ್ನ ಕರೆದು ಅವ್ರ ಜೊತೆಗೆ ಶಾಂತಿ ಸಭೆಯನ್ನ ಮಾಡಲಾಗಿದೆ. ಹಾಗಾಗಿ ಗಣಪತಿ ಹಬ್ಬ ಬಂತು ಅಂತಂದ್ರೆ ಶಾಂತಿ ಸಭೆ ಮಾಡಲೇಬೇಕು. ಬೇರೆ ಯಾವ ಹಬ್ಬಕ್ಕೂ ಸಹ ಈ ತರ ಪರಿಸ್ಥಿತಿ ಬರೋದಿಲ್ಲ. ದೀಪಾವಳಿ ಹಬ್ಬಕ್ಕೆ ಶಾಂತಿ ಸಭೆ ಮಾಡೋದಿಲ್ಲ ಅಥವಾ ಬೇರೆ ಇನ್ಯಾವ್ದು ಹಬ್ಬಕ್ಕೆ ಶಾಂತಿ ಸಭೆ ಮಾಡೋದಿಲ್ಲ. ಆದ್ರೆ ಗಣಪತಿ ಹಬ್ಬ ಬಂತು, ಈದ್ ಮಿಲಾದ್ ಬಂತು ಅಂತಂದ್ರೆ ಶಾಂತಿ ಸಭೆಯನ್ನ ಮಾಡತಕ್ಕಂಥ ಅನಿವಾರ್ಯತೆ ಸರ್ಕಾರಕ್ಕೆ ಮತ್ತೆ ಜಿಲ್ಲಾಡಳಿತಕ್ಕೆ ಹಲವು ವರ್ಷಗಳಿಂದ, ಹಲವು ದಶಕಗಳಿಂದ ಇದೆ. ಹಾಗಾಗಿ ಅದನ್ನೇ ಈಗ ಎಲ್ಲರೂ ಮಾಡಿದ್ದಾರೆ, ಶಾಂತಿ ಸಭೆಯನ್ನ ಮಾಡಿದ್ದಾರೆ. ಎಲ್ಲರಲ್ಲೂ ಸಹ ಯಾವ ರೀತಿ ಗಣೇಶೋತ್ಸವ ಆಚರಣೆ ಮಾಡಬೇಕು, ಯಾವ ರೀತಿ ಗಣಪತಿ ವಿಸರ್ಜನೆ ಮಾಡಬೇಕು ಅಂತಕ್ಕಂಥ ಒಂದು ಏನು ನಿಯಮ, ಸ್ವಯಂ ಈ ನಿಯಮಗಳನ್ನು ಯಾರು ಸರ್ಕಾರ ಹೇಳಿದ್ರೆ, ಸರ್ಕಾರ ಹೇಳಿರೋದು ಏನು ಅಂತಂದ್ರೆ ಗಣಪತಿಯನ್ನ ನೀವು ಪ್ರತಿಷ್ಠಾಪನೆ ಮಾಡಿ, ಆದ್ರೆ ಗಣಪತಿ ಪ್ರತಿಷ್ಠಾಪನೆ ಮಾಡೋ ಜಾಗದಲ್ಲಿ CC ಕ್ಯಾಮೆರಾವನ್ನು ಹಾಕಿ ಗಣಪತಿ ಮೆರವಣಿಗೆ ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಹೇಳ್ತೀವಿ, ಅಲ್ಲಿ ನೀವು ವಿಸರ್ಜನೆ ಮಾಡಿ, ವಿಸರ್ಜನೆ ಮಾಡ್ಲಿಕ್ಕೆ ಇನ್ನೊಂದು ವ್ಯವಸ್ಥೆ ಮಾಡಿದೆ ಕೆಲವು ಕಡೆ, ಅಲ್ಲಿ ವಿಸರ್ಜನೆ ಮಾಡಿ, ಬೇರೆ ಬೇರೆ ಎಲ್ಲ ಹೋಗಿ ಮಾಡಬೇಡಿ. ಆಮೇಲೆ ಗಣಪತಿ ಹಬ್ಬದ ಮೆರವಣಿಗೆಯಲ್ಲಿ ಮದ್ಯಪಾನ ಮಾಡಬೇಡಿ. ಗಣಪತಿ ಹಬ್ಬದ ಮೆರವಣಿಗೆ ಸಂದರ್ಭದಲ್ಲಿ ಬೇರೆಯವರ ಭಾವನೆಗೆ ಧಕ್ಕೆ ಬರೋ ರೀತಿಯಲ್ಲಿ ನಡ್ಕೋಬೇಡಿ, ಬೇರೆಯವರ ವಿರುದ್ಧ ಗೋಷ್ಠಿಗಳನ್ನು ಕೂಗಬೇಡಿ, ಬೇರೆ ಧರ್ಮದ ವಿರುದ್ಧ ಗೋಷ್ಠಿಗಳನ್ನ ಕೂಗಬೇಡಿ. ಏನು ಈ ನಂಬಿಕೆ ಇದೆ, ಧಾರ್ಮಿಕ ನಂಬಿಕೆ ಇದೆ, ನಿಮ್ಮ ಧಾರ್ಮಿಕ ಆಚರಣೆ ಇದೆ, ಶುದ್ಧವಾದ ಆಚರಣೆ ಇದೆ, ಅದನ್ನ ಮಾಡಿ ಅನ್ನುವಂತ ಸಲಹೆಯನ್ನ ಪ್ರತಿ ಶಾಂತಿ ಸಭೆಗಳಲ್ಲೂ ಸಹ ಜಿಲ್ಲಾ ಪೊಲೀಸ್ ಆಡಳಿತ ಕೊಟ್ಟಿದೆ. ಅದರಂತೆ ಎಲ್ಲಾ ಕಡೆನೂ ಸಹ ಚರ್ಚೆಗಳಾಗಿದೆ. ಒಂದು ಸಂಭ್ರಮದ ಗಣೇಶೋತ್ಸವವನ್ನು ಆಚರಣೆ ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದಂತಹ ಕ್ರಮಗಳನ್ನ ಜಿಲ್ಲಾಡಳಿತ, ಜಿಲ್ಲಾ ದಂಡಾಧಿಕಾರಿಗಳು ಮತ್ತೆ ಜಿಲ್ಲಾ ಪೊಲೀಸ್ ತೆಗೆದುಕೊಂಡಿದ್ದಾರೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.